ಅಂತೀವಿ. ಬಹಳಷ್ಟು ರೊಕ್ಕ ಮಾಡಿರ್ಬೇಕು, ದೊಡ್ಡ ಬಂಗಲೆ ಒಳಗೆ ಕೂತಿರ್ಬೇಕು, ಅವ್ನ್ ಓಟಾಗಿ ಆರಿಸ್ತಿರ್ತೀವಿ. ಈಗ ಒಂದ್ ರೀತಿ ಒಳಗ ಮಕ್ಕಳನ್ನ ಹಡಿಲಾರ್ದ ಬಂಜಿ ಬಾನಿಂತನ ಕಚ್ಚಾರ ಏನ್ ಬಾನಿಂತನ ಮಾಡಕಿದಾಳಕ್ಕಿ? ಬಾಯಿ ಒಳಗ ಬಂಗಾರ ಚಮಚ ಇಟ್ಕೊಂಡಂತ ಮನುಷ್ಯ ರೈತರದ ಬಡವ್ರದ ನೋವು ಅರ್ಥ ಮಾಡ್ಕೊರಪ್ಪ ಅಂದ್ರೆ ಹೆಂಗ ಅರ್ಥ ಮಾಡ್ಕೋತಾನವ? ಮಾಡ್ಕೊಳಕ್ ಸಾಧ್ಯನೇ ಇಲ್ಲ. ಇನ್ನೊಂದ್ ರೀತಿ ಒಳಗ ನಾವು ಎಡವಾಗ್ತಿರೋದು ಎಲ್ಲಿಪ್ಪ ಅಂತಂದ್ರ, ನಾವು ಜಾತಿ ನೋಡಿ ರಾಜಕಾರಣಿಗಳಿಗೆ ಓಟ್ ಹಾಕತ್ತೀವಿ, ಅಲ್ಲಿ ನಾವು ತಪ್ಪಾಕತ್ತೀವಿ. ಇಲ್ಲಿ ಬಹಳಷ್ಟು ಜನ ಲಾಯರ್ಗಳು ಬಂದಿರಿ, ವಕೀಲರದಿರಿ, ನಿಮಗೂ ಗೊತ್ತಿರ್ತೈತಿ ಸಿವಿಲ್ ಕೋರ್ಟ್ ಒಳಗೆ ಕೇಸ್ಗಳು ಯಾವ ನಡೆದವಪ್ಪ ಅಂತಂದ್ರ, ಈ ಹೊಲದ ಸಲುವಾಗಿ, ಮನಿ ಸಲುವಾಗಿ, ಆಸ್ತಿ ಸಲುವಾಗಿ ಕೇಸ್ ಹಾಕ್ತವ್ರು ಯಾರು ಇರ್ತಾರಂದ್ರ ಅಣ್ಣತಮ್ಮರ ಇರ್ತಾರ, ಬೇರೆದವ್ರು ಇರಂಗಿಲ್ಲ. ಅವ್ರೇನ್ ಬೇರೆ ಜಾತಿಯವ್ರು ಇರ್ತಾರು, ಒಂದ ಜಾತಿಯವ್ರು ಇರ್ತಾರು, ಒಂದ ಮನೆಯವ್ರು ಇರ್ತಾರು, ಒಂದ ರಕ್ತ ಹಂಚ್ಕೊಂಡ ಇರ್ತಾರು. ಅದ್ರ ರೊಕ್ಕ ಅಂತೇಳಿ ಬರ್ತಂದ್ರ ಅಣ್ಣ ತಮ್ಮನ ಮೇಲೆ ತಮ್ಮ ಅಣ್ಣನ ಮೇಲೆ ಕೇಸ್ ಹಾಕ್ತಾನ. ತಾಮ್ರದ ದುಡ್ಡ ತಾಯಿ ಮಕ್ಕಳನ್ನ ಕೆಡಿಸ್ತೈತೆ ಅನ್ನೋ ಮಾತು ಸುಳ್ಳಾಗಂಗಿಲ್ರಿ. ಅಂತದ್ರಾಗ ಯಾವ ಒಬ್ಬ ನಮ್ ಜಾತಿ ಅಂತೇಳಿ ಓಟ್ ಹಾಕಿದ್ರ ನಮ್ ನಮ್ ಸಲುವಾಗಿ ಬಂದ್ ನಿಲ್ತಾನೋ ಅನ್ಕೊಂತೀವಿ ಅಂದ್ರ ಅದು ನಮ್ ಹುಚ್ಚತನ ಅಷ್ಟ. ಮತ್ ನಾವ್ ಆರಿಸಂತ ಒಟ್ಟು ರಾಜಕಾರಣಿಗಳು ಫ್ಯಾಕ್ಟ್ರಿ ಮಾಲಕರೇ ಇರೋದ್ರಿಂದ ಯಾರು ನಮ್ ಸಲುವಾಗಿ ಬಂದ್ ನಿಂದ್ರಂಗಿಲ್ಲ. ಇದನ್ನೆಲ್ಲ ನೋಡೋಣ, ನನಗೊಂದು ಕತಿ ನೆನಪಾಗತ್ರಿ. ಒಂದು ಕಾಡಿತ್ತಂತ, ಆ ಕಾಡೊಳಗ ಎರಡು ಸಿಂಹಗಳು ಒಂದು ಜಿಂಕೆನ ತನ್ನ ತಾಯಿ ಅಂತೇಳಿ ಆರಾಧಿಸ್ತಿದ್ವು ಅಂತ, ಅದನ್ನ ಪೂಜಿಸ್ತಿದ್ವು ಅಂತ, ತಾಯಿ ಸ್ಥಾನ ಕೊಟ್ಟಿದ್ವು ಅಂತ. ಇದನ್ನ ನೋಡಿದಂತ ಒಬ್ಬ ಋಷಿ ಕೇಳ್ತಾನಂತ, ಜಿಂಕಿಗೆ ಹೆಂಗ ನೀವು ತಾಯಿ ಸ್ಥಾನ ಕೊಟ್ಟಿರಿ, ಸಿಂಹಗಳಾಗಿ ನೀವು ಜಿಂಕಿನ ಕೊಂದು ತಿನ್ಬೇಕಲ್ಲ ಅಂತ. ಆಗ ಜಿಂಕೆ ಹೇಳ್ತದಂತ, ಈ ಎರಡು ಸಿಂಹಗಳು ಮರಿಯಾಗಿದ್ದಾಗ ಇದ್ರ ಅವು ತೀರ್ಕೋತು, ಆ ಟೈಮ್ನಾಗ ನಾ ಇದಕ್ಕೆ ಹಾಲು ಉಣ್ಸಿನಿ, ಹಾಲು ಉಣ್ಸಿದಕ್ಕೆ ಇವ್ರು ನಂಗೆ ತಾಯಿ ಸ್ಥಾನ ಕೊಟ್ಟವ ಅಂತೇಳಿ. ಅದನ್ನ ಕೇಳಿಸ್ಕೊಂಡಂತ ಒಂದು ಗಿಣಿ ಏನ್ ಮಾಡ್ತೈತಿ, ನಾನು ಯಾರಿಗಾರ ಸಹಾಯ ಮಾಡಿದ್ರೆ ನನಗೂ ಒಂದು ಉನ್ನತ ಸ್ಥಾನ ಸಿಗ್ಬೋದಲ್ಲ ಅಂತೇಳಿ ಹಾರ್ಕೋತ ಹೊಂಟಾಗ ಒಂದು ಕಂಟಿ ಒಳಗ ಒಂದು ಹಾವು ಸಿಕ್ಕಾಗೊಂದಿರ್ತೈತ್ರಿ. ಕಂಟಿ ಚುಚ್ಚಿ ಇನ್ನೇನ್ ಸಾಯ್ಬೇಕು ಅನ್ನೋದನ್ನ ಆ ಆ ಗಿಳಿ ಏನ್ ಮಾಡ್ತೈತಿ, ಹಾವನ್ನು ಬಿಡಿಸಿದಾಗ ಹಾವು ಬಂದು ವಾಪಸ್ ಆ ಗಿಳಿನ ಕಡಿತಿತ್ತಂತ. ಒದ್ದಾಡ್ಕೋತ ಬಿದ್ದ ಗಿಳಿಗೆ ಅದ ಋಷಿ ಬಂದು ಕೇಳಿದಾಗ, ಇಲ್ಲ ನಿಮ್ಮ ಕತಿ ಕೇಳಿ ನಾನು ಸಹಾಯ ಮಾಡಕ್ಕೂ ಅದ್ನಿಗೆ ನನಗ ಕಡಿತಲ್ಲ ಅಂತೇಳಿ. ಆಗ ಋಷಿ ಹೇಳ್ತಾನಂತ, ಸಹಾಯ ಮಾಡೋದ್ ದೊಡ್ಡದಲ್ಲ, ಯಾರಿಗ್ ಮಾಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಹಂಗ ನಾವು ಓಟ್ ಹಾಕೋದ್ ದೊಡ್ಡದಲ್ಲ, ಯಾರಿಗ್ ಹಾಕ್ತೀವಿ ಅನ್ನೋದು ಇಂಪಾರ್ಟೆಂಟ್ ಐತಿ. ಯಾರಿಗ್ ಹಾಕ್ತಿವಿ ಅವ್ರು ಸಿಂಹಗಳ ಜೊತೆ ನಮ್ ಹಿಂದೆ ಬಂದ್ ನಿಂದಿರ್ಬೇಕು, ಹಾವಿನ ಜೊತೆ ನಮ್ಮನ್ನ ಕಡಿಬಾರದು, ನಮ್ಮನ್ನ ಕಡಿಬಾರದು. ಒಂದು ಟನ್ ಕಬ್ಬಿನಿಂದ ಎಷ್ಟು ಸಕ್ಕರೆ ತಯಾರಾಗುತ್ತ, ಎಷ್ಟು ಎಥನಾಲ್ ತಯಾರಾಗುತ್ತೆ, ಎಥನಾಲ್ ಎಷ್ಟು ಪೆಟ್ರೋಲ್ ತಯಾರಾಗುತ್ತೆ, ಎಷ್ಟು ಸ್ಪೀಡ್ ತಯಾರಾಗುತ್ತೆ, ಎಷ್ಟು ಮೊಲಾಸಸ್ ತಯಾರಾಗುತ್ತೆ, ಎಷ್ಟು ಕರೆಂಟ್ ತಯಾರಾಗುತ್ತ, ಬೈ ಬೈಗ್ಯಾಸ್ ತಯಾರಾಗುತ್ತ, ಎಲ್ಲರಿಗೂ ಗೊತ್ತೈತಿ. ನಾ ಫ್ಯಾಕ್ಟ್ರಿ ಒಂದ ಮಾತು ಕೇಳುದು, ನಾನು ಒಬ್ಬ ರೈತನ ಮಗ ಆಗಿರೋದ್ರಿಂದ ನಂದು ಒಂದೇ ಒಂದು ಬೇಡಿಕೆ, ನಿಮ್ಮ ಒಂದು ಆ ಲಾಭದೊಳಗ ನಾವು ಪಾಲು ಕೇಳಾಕತ್ತಿಲ್ಲ, ನಾವು ವರ್ಷ ಪೂರ್ತಿ ಕಷ್ಟಪಟ್ಟ ಬೆಳೆದ ಬೆಳೆಗೆ ಒಂದ್ ಸರಿಯಾದ ಬೆಲೆ ಕೇಳಾಕತ್ತೀವಿ ಅಷ್ಟ. ಕೊನೆಯದಾಗಿ ನಾ ಒಂದ ಮಾತು ಹೇಳಕ್ ಇಷ್ಟಪಡ್ತೇನ್ರಿ, ಕೆಲವೊಂದಿಷ್ಟು ರಾಜಕೀಯ ಪಕ್ಷಗಳು ಧರ್ಮದ ಹೆಸರಲ್ಲೇ ಸರ್ಕಾರ ನಡೆಸ್ತಾವ್, ಇನ್ನೊಂದಿಷ್ಟು ರಾಜಕೀಯ ಪಕ್ಷಗಳು ನಾವು ಭಾಗ್ಯಗಳನ್ನ ಕೊಡ್ತೀವಿ ಅಂತ ಸರ್ಕಾರ ನಡೆಸ್ತಾವ. ಇವ್ರಿಬ್ಬರಿಗೂ ಹೇಳೋದು ಏನಪ್ಪಾ ಅಂತಂದ್ರ, ಎಲ್ಲಾ ಧರ್ಮದ ಮ್ಯಾಲಿನ ಧರ್ಮ ರೈತ ಧರ್ಮ ಐತಿ.
ಎಲ್ಲಾ ಭಾಗ್ಯಗಳ ಮ್ಯಾಲಿನ ಭಾಗ್ಯ ರೈತ ಸುಖವಾಗಿದ್ರ ಈ ರಾಜ್ಯ ಸೌಭಾಗ್ಯವಾಗಿರ್ತೈತಿ. ಜೋಡೆತ್ತು ಹೊಡಿ ರೈತನ ಕಣ್ಣೊಳಗ, ಜೋಡಿ ಕಣ್ಣೊಳಗ ಯಾರೇ ನೀರ್ ಹಾಕ್ಸಿದ್ರಿ ನಮ್ಗೆ ಯಾರಿಗೂ ಒಳಿತಿಲ್ಲ. ಇದನ್ನ ಮಾತ್ರ ಸರ್ಕಾರಗಳು ನೆನಪಿಟ್ಟುಕೊಳ್ಳೇಬೇಕು. ಒಂದು ಒಳ್ಳೆಯ ಉತ್ತಮವಾದಂತ ಬೆಲೆ ಕೊಡ್ತಾರ, ಕೊಡ್ಲೇಬೇಕು. ಕೊಡೋರ್ಗು ಹೋರಾಟ ಇದ್ದೇ ಇರುತ್ತ. ನಾನೊಬ್ಬ ಕಲಾವಿದನಾಗಿ ಎಲ್ಲ ರೈತ ಮುಖಂಡರಿಗೂ ಹೇಳ್ತೀನಿ, ಎಲ್ಲ ರೈತ ಬಾಂಧವರಿಗೂ ಹೇಳ್ತೀನಿ, ನಮ್ಮ ನಿಮ್ ನಮ್ಮ ಬೆಂಬಲ ನಿಮ್ಮ ಹೋರಾಟಕ್ಕೆ ಯಾವತ್ತೂ ಇರ್ತೈತಿ. ನಿಮ್ಮ ಹೋರಾಟಕ್ಕ ಜಯ ಸಿಗಲಿ. ರೈತ ಯಾವತ್ತು ಸಾರ್ವಭೌಮನಾಗಿ ಮರೀಲಿ. ರೈತ ಯಾವತ್ತು ದೇವ್ರ ಸ್ಥಾನದಾಗ ಇಟ್ಟಿವಿ, ಅವನು ದೇವ್ರ ಸ್ಥಾನದಾಗನ ಉಳ್ಕೊಲಿ. ಯಾರ ಅವನನ್ನ ತಡ್ಯಾಕ್ ಸಾಧ್ಯನ ಇಲ್ಲ. ನಾನು ಒಂದೇ ಕೇಳೋದು, ರೈತರ ಈ ಹೋರಾಟಕ್ಕ ಜಯವಾಗಲಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ರೈತನೇ ದೇವರು.